ಕುನ್ನಿನ ಇಳಿಜಾರಿನ ಒಂದು ಸಣ್ಣ ಮನೆಯ ಮುಂಗೋಡೆಯಲ್ಲಿ ಅನುರಾಧ ಸಪನಗಳನ್ನು ಆಲಿಂಗಿಸಿಕೊಂಡು ನಿಂತಿದ್ದಳು. ಮಲ್ಲಿಗೆಯ ಬಳ್ಳಿಯಿಂದ ಕೂಡಿದ ಹೂವುಗಳಿಂದ ತುಂಬಿದ ಆಕೆಯ ಮನೆ ಆಕೆಯ ಮನಸ್ಸಿನಂತೆ ಶಾಂತವಾಗಿಯೂ ಸುಂದರವಾಗಿಯೂ ಇತ್ತು. ಕೃಷಿಯನ್ನೇ ಆಧರಿಸಿ ಬದುಕುವ ಸಾಮಾನ್ಯ ಕುಟುಂಬವಾಗಿತ್ತು ಆಕೆಯದು. ತಂದೆ ರಾಘವನ್ ಮತ್ತು ತಾಯಿ ಸಾವಿತ್ರಿ ಕಷ್ಟಪಟ್ಟು ದುಡಿಯುವ ಮೂಲಕ ಆಕೆಯನ್ನು ಆಕೆಯ ತಮ್ಮ ಅರ್ಜುನನನ್ನು ಸಾಕಿದ್ದರು. ಅನುರಾಧಗೆ ಶಿಕ್ಷಣವನ್ನು ಕೊಡಬೇಕೆಂಬ, ಒಳ್ಳೆಯ ಜೀವನವನ್ನು ನೀಡಬೇಕೆಂಬ ಆಸೆಯಿತ್ತು ಅವರಿಗೆ. ಪದವಿಯನ್ನು ಪೂರ್ಣಗೊಳಿಸಿದ್ದ ಅನುರಾಧ ವಿವಾಹದ ಬಗ್ಗೆ ಕನಸು ಕಾಣುತ್ತಿದ್ದಳು. ಆಗಲೇ ರಾಮಪುರಂ ಗ್ರಾಮದ ಪ್ರಮುಖ ಕುಟುಂಬದಿಂದ ಒಂದು ವಿವಾಹದ ಪ್ರಸ್ತಾಪ ಬಂದಿತು. ವರವಿವೇಕ್ ಒಬ್ಬ ಎಂಜಿನಿಯರ್ ಆಗಿದ್ದು ಬ್ಯಾಂಕ್ ಅಧಿಕಾರಿಯೂ ಆಗಿದ್ದ. ಉನ್ನತ ಉದ್ಯೋಗ, ಒಳ್ಳೆಯ ಕುಟುಂಬ. ಅನುರಾಧನ ಕುಟುಂಬಕ್ಕೆ ಇದು ಒಂದು ದೊಡ್ಡ ಅದೃಷ್ಟವೆಂದು ತೋರಿತು. ವಿವೇಕನ ಕುಟುಂಬವು ಶ್ರೀಮಂತರಾಗಿಯೂ ಸಮಾಜದಲ್ಲಿ ಉನ್ನತರಾಗಿಯೂ ಇದ್ದರು. ಮೊದಲ ಭೇಟಿಯಲ್ಲೇ ವಿವೇಕನಿಗೆ ಅನುರಾಧ ಇಷ್ಟವಾದಳು. ಅನುರಾಧಗೂ ವಿವೇಕನ ಶಾಂತ ಸ್ವಭಾವ ಇಷ್ಟವಾಯಿತು. ನಿಶ್ಚಿತಾರ್ಥವು ಭವ್ಯವಾಗಿ ನಡೆಯಿತು. ಗ್ರಾಮವೆಲ್ಲ ಸಂತೋಷದಿಂದ ತುಂಬಿತ್ತು. ರಾಘವನ್ ಮತ್ತು ಸಾವಿತ್ರಿಗೆ ಹೆಮ್ಮೆಯ ಕ್ಷಣಗಳು. ಆದರೆ ನಿಶ್ಚಿತಾರ್ಥದ ನಂತರ ವಿವೇಕನ ಕುಟುಂಬವು ವರದಕ್ಷಿಣೆಯ ಬಗ್ಗೆ ಮಾತಾಡಲು ಆರಂಭಿಸಿತು. ಒಬ್ಬ ಎಂಜಿನಿಯರ್ಗೆ ತಕ್ಕ ವರದಕ್ಷಿಣೆ ಬೇಕು ಎಂದು ಅವರ ಒತ್ತಾಯವಿತ್ತು. ಇದು ರಾಘವನ್ ಮತ್ತು ಸಾವಿತ್ರಿಯ ಲೆಕ್ಕಾಚಾರಕ್ಕಿಂತಲೂ ಮೀರಿತ್ತು. ಅವರ ಕೃಷಿಭೂಮಿಯನ್ನು ಮಾರಿದರೂ ಆ ದೊಡ್ಡ ಮೊತ್ತವನ್ನು ಕೂಡಿಸಲಾಗದಿತ್ತು. ರಾಘವನ್ ಎದೆಯುಡಿಕೆಯಿಂದ ಹೇಳಿದ, ನನ್ನ ಮಗಳಿಗೆ ಒಳ್ಳೆಯ ಜೀವನ ಸಿಗುವುದಾದರೆ ನಾನು ಏನನ್ನಾದರೂ ಸಹಿಸುತ್ತೇನೆ. ಈ ವಿವಾಹ ಒಡನೆಯೇ ನಡೆಯಬೇಕು. ಸಾವಿತ್ರಿಯ ಕಣ್ಣುಗಳು ತುಂಬಿ ಬಂದವು. ಮಗಳ ಸಂತೋಷಕ್ಕಾಗಿ ಅವರು ಯಾವುದೇ ಋಣವನ್ನಾದರೂ ತೆಗೆದುಕೊಳ್ಳಲು ಸಿದ್ಧರಾದರು. ಒಪ್ಪಿಕೊಂಡ ಮೊತ್ತವನ್ನು ಕೊಡುತ್ತೇವೆ ಎಂದು ಅವರು ಒಪ್ಪಿಕೊಂಡರು. ಆ ಮಾತಿನ ಹಿಂದೆ ಒಂದು ಕುಟುಂಬದ ಇಡೀ ಭವಿಷ್ಯವಿತ್ತು. ಅನುರಾಧ ಎಲ್ಲವನ್ನೂ ಕೇಳಿ ಅಸಹಾಯಕವಾಗಿ ನಿಂತಿದ್ದಳು. ವರದಕ್ಷಿಣೆ ಎಂಬ ಪದವು ಆಕೆಗೆ ಯಾವಾಗಲೂ ದ್ವೇಷದಾಯಕವಾಗಿತ್ತು. ಆದರೂ ಈ ವಿವಾಹ ಮುರಿಯಬಾರದೆಂದು ಆಕೆ ಆಶಿಸಿದಳು. ನಿಶ್ಚಿತಾರ್ಥದ ನಂತರದ ದಿನಗಳು ಆಶಾಭಾವದಿಂದ ತುಂಬಿದ್ದವು. ಅನುರಾಧ ವಿವೇಕನ ಬಗ್ಗೆ ಕನಸು ಕಂಡಳು. ಅವನೊಂದಿಗಿನ ಜೀವನ, ಹೊಸ ಮನೆ, ಹೊಸ ಸಂಬಂಧಗಳು. ಗ್ರಾಮದ ಸ್ನೇಹಿತರು ಆಕೆಯನ್ನು ಅಭಿನಂದಿಸಿದರು. ನೀನು ಭಾಗ್ಯವಂತೆ ಎಂದು ಅವರು ಹೇಳಿದರು. ಆದರೆ ಈ ಸಂತೋಷದ ಹಿಂದೆ ವರದಕ್ಷಿಣೆ ಎಂಬ ಭೀತಿಯ ಕಪ್ಪು ನೆರಳು ಇದೆ ಎಂದು ಆಕೆಗೆ ತಿಳಿದಿರಲಿಲ್ಲ. ವಿವಾಹದ ಸಿದ್ಧತೆಗಳು ಜೋರಾಗಿ ನಡೆದವು. ಆಮಂತ್ರಣ ಪತ್ರಿಕೆಗಳನ್ನು ಹಂಚಲಾಯಿತು, ಮಂಟಪವನ್ನು ಕಟ್ಟಲಾಯಿತು, ಅಡಿಗೆಯವರಿಗೆ ಆದೇಶ ನೀಡಲಾಯಿತು. ಗ್ರಾಮವೆಲ್ಲ ಒಂದು ಆಚರಣೆಯ ವಾತಾವರಣದಲ್ಲಿತ್ತು. ಆದರೆ ಅನುರಾಧನ ಮನೆಯಲ್ಲಿ ರಾಘವನ್ ಮತ್ತು ಸಾವಿತ್ರಿ ವರದಕ್ಷಿಣೆಯ ಮೊತ್ತವನ್ನು ಕೂಡಿಸಲು ಓಡಾಡುತ್ತಿದ್ದರು. ಅವರು ಮೊದಲಿಗೆ ಸಮೀಪದ ಸಂಬಂಧಿಕರನ್ನು ಸಂಪರ್ಕಿಸಿದರು.
ನಮ್ಮ ಮಗಳ ವಿವಾಹಕ್ಕಾಗಿ ಕೊಂಚ ಸಾಲ ಬೇಕು ಎಂದು ಅವರು ಕೇಳಿಕೊಂಡರು. ಕೆಲವರು ಸಹಾಯ ಮಾಡಲು ಮುಂದಾದರೂ, ಆದರೆ ಒಪ್ಪಿಕೊಂಡ ಮೊತ್ತದ ಒಂದು ಸಣ್ಣ ಭಾಗವಷ್ಟೇ ಸಿಕ್ಕಿತು. ಬ್ಯಾಂಕ್ ಸಾಲಕ್ಕಾಗಿ ಪ್ರಯತ್ನಿಸಿದರು, ಆದರೆ ಕೃಷಿ ಭೂಮಿಯನ್ನು ಮಾತ್ರ ಹೊಂದಿದ್ದ ಅವರಿಗೆ ದೊಡ್ಡ ಮೊತ್ತದ ಸಾಲ ಸಿಗಲಿಲ್ಲ. ಕೊನೆಗೆ ಬಡ್ಡಿಗೆ ಹಣ ಕೊಡುವವರನ್ನು ಸಂಪರ್ಕಿಸಬೇಕಾಯಿತು. ದೊಡ್ಡ ಬಡ್ಡಿಯ ದರವು ಅವರ ಎದೆಯುಡಿಕೆಯನ್ನು ಇನ್ನಷ್ಟು ಹೆಚ್ಚಿಸಿತು. ಈ ಬಡ್ಡಿಯನ್ನು ಹೇಗೆ ಮರಳಿಸುವೆವು? ಸಾವಿತ್ರಿಯ ಕಣ್ಣುಗಳು ತುಂಬಿ ಬಂದವು. ನಮ್ಮ ಮಗಳ ಜೀವನ ಒಳ್ಳೆಯದಾದರೆ ಈ ಕಷ್ಟವೆಲ್ಲ ನಾವು ಸಹಿಸಬಹುದು, ರಾಘವನ್ ಆಕೆಯನ್ನು ಸಂತೈಸಿದ. ಆದರೆ ಅವನ ಮಾತಿನಲ್ಲಿ ಆತ್ಮವಿಶ್ವಾಸವಿರಲಿಲ್ಲ. ಅನುರಾಧ ಇದೆಲ್ಲವನ್ನೂ ನೋಡಿ ನೋಯಿತು. ತನ್ನ ವಿವಾಹವು ಒಂದು ಕುಟುಂಬವನ್ನೇ ಸಾಲದ ಕೊಂಗೆಗೆ ತಳ್ಳುತ್ತಿದೆ ಎಂಬ ಆಲೋಚನೆ ಆಕೆಯನ್ನು ಕಾಡಿತು. ಅಪ್ಪ ಅಮ್ಮೈ, ವಿವಾಹ ಬೇಡ, ನಾವು ಈ ಹಣವನ್ನು ಕೂಡಿಸಲಾರೆವು ಎಂದು ಆಕೆ ಹಲವು ಬಾರಿ ಹೇಳಿದಳು. ಹಾಗೆ ಹೇಳಬೇಡ ಮಗಳೇ, ರಾಘವನ್ ಆಕೆಯನ್ನು ತಡೆದ. ಗ್ರಾಮದವರು ಏನು ಹೇಳುತ್ತಾರೆ, ನಿನ್ನ ಭವಿಷ್ಯ ಏನಾಗುತ್ತದೆ? ಸಮಾಜದ ಕಣ್ಣಿನಲ್ಲಿ ತಮ್ಮ ಮಗಳಿಗೆ ಯಾವ ಕೊರತೆಯೂ ಬರಬಾರದೆಂದು ಅವರು ಬಯಸಿದರು. ಆ ಆಸೆಯು ಅವರನ್ನು ಇನ್ನಷ್ಟು ದೊಡ್ಡ ಕಂದಕಕ್ಕೆ ತಳ್ಳಿತು. ವಿವಾಹಕ್ಕೆ ಎರಡು ವಾರಗಳ ಮುಂಚೆ ವಿವೇಕನ ಮನೆಯಿಂದ ಮತ್ತೊಮ್ಮೆ ಕರೆ ಬಂದಿತು. ಉಳಿದ ಹಣ ಯಾವಾಗ ಸಿಗುತ್ತದೆ? ವಿವಾಹಕ್ಕೆ ಮುಂಚೆ ಎಲ್ಲ ಹಣವೂ ಬೇಕು ಎಂದು ಅವರು ಕಟ್ಟುನಿಟ್ಟಾಗಿ ಒತ್ತಾಯಿಸಿದರು. ರಾಘವನ್ ಒಂದು ವಾರದ ಕಾಲಾವಕಾಶ ಕೇಳಿದ. ವಿವಾಹದ ಒಂದು ವಾರದೊಳಗೆ ಕೊಡುತ್ತೇವೆ ಎಂದು ಅವನು ಭರವಸೆ ನೀಡಿದ. ಆದರೆ ಅದು ಅವರಿಗೆ ಸ್ವೀಕಾರಾರ್ಹವಾಗಿರಲಿಲ್ಲ. ಹಣ ಸಿಗದಿದ್ದರೆ ವಿವಾಹ ನಡೆಯದು ಎಂದು ಅವರು ಕಡಿಯಾಗಿ ಹೇಳಿದರು. ಅನುರಾಧನ ಮನಸ್ಸಿನಲ್ಲಿ ಭಯ ತುಂಬಿತು. ಈ ವಿವಾಹ ನಡೆಯುವುದೇ? ತನ್ನ ತಂದೆತಾಯಿಗಳು ಇಷ್ಟೊಂದು ಕಷ್ಟಪಟ್ಟದ್ದು ವ್ಯರ್ಥವಾಗುವುದೇ? ನಿದ್ದೆ ಕಳೆದ ರಾತ್ರಿಗಳು, ಕಣ್ಣೀರಿನಿಂದ ತೊಯ್ದ ಪ್ರಾರ್ಥನೆಗಳು. ಆಕೆಗೆ ಏನೂ ಮಾಡಲಾಗದಾಯಿತು. ಒಂದು ವರದಕ್ಷಿಣೆಯ ಹೆಸರಿನಲ್ಲಿ ಒಂದು ಕುಟುಂಬವೇ ಒಡೆದಿರುವುದನ್ನು ಆಕೆ ಕಂಡಳು. ವಿವಾಹಕ್ಕೆ ಕೇವಲ ಎರಡು ದಿನ ಬಾಕಿ ಇರುವಾಗ ದುರಂತದ ಸುದ್ದಿ ಬಂದಿತು. ವಿವೇಕನ ಮನೆಯಿಂದ ಒಬ್ಬರು ರಾಘವನನ್ನು ಭೇಟಿಯಾಗಲು ಬಂದರು. ಹಣ ಸಿಗದಿದ್ದರೆ ವಿವಾಹ ನಡೆಯದು. ಆದ್ದರಿಂದ ವಿವೇಕ್ ಈ ವಿವಾಹದಿಂದ ಹಿಂದೆ ಸರಿಯುತ್ತಿದ್ದಾನೆ ಎಂದು ಅವನು ಯಾವುದೇ ಭಾವವಿಲ್ಲದೆ ಹೇಳಿದ. ರಾಘವನ ಕಿವಿಗಳಲ್ಲಿ ಆ ಮಾತುಗಳು ಮಿಂಚಿನಂತೆ ಬಡಿದವು. ಸಾವಿತ್ರಿ ಕಿರಿಚಿಕೊಂಡಳು. ಅನುರಾಧನ ಲೋಕವು ಒಂದು ಕ್ಷಣದಲ್ಲಿ ಒಡೆದಿತು. ಆಕೆಗೆ ಉಸಿರಾಟವೇ ಕಷ್ಟವಾಯಿತು. ಕಣ್ಣುಗಳು ತುಂಬಿ ಬಂದವು, ದೇಹವು ನಡುಗಿತು. ಗ್ರಾಮವೆಲ್ಲ ವಿವಾಹಕ್ಕೆ ಆಹ್ವಾನಿಸಲಾಗಿತ್ತು. ಎಲ್ಲ ಸಿದ್ಧತೆಗಳು ಪೂರ್ಣಗೊಂಡಿದ್ದವು. ಈ ಕ್ಷಣದಲ್ಲಿ ಈ ಸುದ್ದಿಯನ್ನು ಹೇಗೆ ಒಪ್ಪಿಕೊಳ್ಳಬೇಕು? ಅನುರಾಧ ತನ್ನ ಕೋಣೆಗೆ ಓಡಿಹೋದಳು. ಬಾಗಿಲನ್ನು ಮುಚ್ಚಿ ಆಕೆ ಗಟ್ಟಿಯಾಗಿ ಅಳತೊಡಗಿದಳು. ಆಕೆಯ ಕನಸುಗಳೆಲ್ಲ ಒಡೆದಿ ಹೋಗಿದ್ದವು. ಅವಮಾನ, ನಿರಾಶೆ, ಕೋಪ ಎಲ್ಲ ಭಾವನೆಗಳು ಆಕೆಯನ್ನು ಕೊರೆಯತೊಡಗಿದವು. ನನ್ನ ಜೀವನ ಮುಗಿಯಿತು ಎಂದು ಆಕೆ ಮಂತ್ರಿಸಿದಳು. ರಾಘವನ್ ಮತ್ತು ಸಾವಿತ್ರಿ ಏನು ಮಾಡಬೇಕೆಂದು ತಿಳಿಯದೆ ಕುಗ್ಗಿ ಹೋಗಿದ್ದರು.
ಗ್ರಾಮದವರು ಈ ವಿಷಯ ತಿಳಿದಾಗ ಕೆಲವರು ಸಹಾನುಭೂತಿ ತೋರಿದರು, ಕೆಲವರು ದೂಷಿಸಿದರು. ವರದಕ್ಷಿಣೆ ಕೊಡಲು ಸಾಮರ್ಥ್ಯ ಇಲ್ಲದಿದ್ದರೆ ದೊಡ್ಡ ಕುಟುಂಬದ ಸಂಬಂಧವನ್ನು ಏಕೆ ನೋಡಿದರು ಎಂದು ಕೆಲವರು ಗುಸುಗುಸು ಹೇಳಿದರು. ಈ ಮಾತುಗಳು ಅವರ ದುಃಖವನ್ನು ಇನ್ನಷ್ಟು ಹೆಚ್ಚಿಸಿದವು. ಆಗಲೇ ವಿವೇಕನ ತಮ್ಮ ಅರುಣೊಬ್ಬ ಸೈನಿಕ ರಜೆಗೆಂದು ಬಂದಿದ್ದ. ತನ್ನ ಅಣ್ಣನ ವಿವಾಹದಲ್ಲಿ ಭಾಗವಹಿಸಲು ಮತ್ತು ಕುಟುಂಬದೊಂದಿಗೆ ಕೆಲಕಾಲ ಕಳೆಯಲು ಆಗಮಿಸಿದ್ದ. ಸೈನಿಕನ ಶಿಸ್ತು ಮತ್ತು ಧಾರ್ಮಿಕತೆ ಅವನನ್ನು ವಿಶಿಷ್ಟನನ್ನಾಗಿಸಿತ್ತು. ವಿವಾಹ ಮುರಿಯಿತೆಂದು ತಿಳಿದಾಗ ಅವನಿಗೆ ಆಘಾತವಾಯಿತು. ಅಣ್ಣ, ಇದೇನಿದು? ಹಣದ ಕಾರಣಕ್ಕಾಗಿಯೇ ಈ ವಿವಾಹವನ್ನು ಮುರಿಯಲಾಗಿದೆಯೇ? ಅರುಣ್ ವಿವೇಕನನ್ನು ಕೋಪದಿಂದ ಕೇಳಿದ. ಅದೆಲ್ಲ ನಮ್ಮ ವಿಷಯ, ನೀನು ಇದರಲ್ಲಿ ತಲೆ ಹಾಕಬೇಡ ಎಂದು ವಿವೇಕ್ ತಿರಸ್ಕಾರದಿಂದ ಹೇಳಿದ. ಒಬ್ಬ ಹುಡುಗಿಯ ಜೀವನವನ್ನು ಇಲ್ಲಿ ಒಡೆದಿರುವುದು, ಆಕೆ ಏನು ತಪ್ಪು ಮಾಡಿದಳು? ಅರುಣ್ ಬಿಡಲಿಲ್ಲ. ವರದಕ್ಷಿಣೆ ಕೇಳಿದ್ದು ನಮ್ಮ ಹಕ್ಕು. ಅವರಿಗೆ ಅದನ್ನು ಕೊಡಲಾಗದಿದ್ದರೆ ಈ ವಿವಾಹ ನಡೆಯದು ಎಂದು ಅವನ ತಂದೆ ಕಟ್ಟುನಿಟ್ಟಾಗಿ ಹೇಳಿದ. ಅರುಣನಿಗೆ ಕೋಪವನ್ನು ನಿಯಂತ್ರಿಸಲಾಗಲಿಲ್ಲ. ಅವನು ಅನುರಾಧನ ಮನೆಗೆ ಹೋದ. ಅಲ್ಲಿ ಕಂಡ ದೃಶ್ಯವು ಅವನ ಹೃದಯವನ್ನು ಒಡೆದಿತು. ರಾಘವನ್ ಮತ್ತು ಸಾವಿತ್ರಿ ಕುಗ್ಗಿ ಹೋಗಿದ್ದರೂ ಅನುರಾಧ ಕೋಣೆಯಿಂದ ಹೊರಬರುತ್ತಿರಲಿಲ್ಲ. ಗ್ರಾಮದವರು ಗುಸುಗುಸು ಮಾತಾಡುತ್ತಿದ್ದರು. ಅರುಣ್ ಅನುರಾಧನ ಕೋಣೆಯ ಬಾಗಿಲಿಗೆ ಹೋಗಿ ನಿಂತ. ಅನುರಾಧನಾನು ಅರುಣ್, ವಿವೇಕನ ತಮ್ಮ. ಆಕೆ ಬಾಗಿಲನ್ನು ತೆರೆಯಲಿಲ್ಲ. ನಿನಗೆ ಈಗ ನನ್ನನ್ನು ಭೇಟಿಯಾಗಲು ಇಷ್ಟವಿರದಿರಬಹುದೆಂದು ನನಗೆ ಗೊತ್ತು. ಆದರೆ ಒಂದು ಕ್ಷಣ ನನ್ನ ಮಾತನ್ನು ಕೇಳು. ಆಕೆ ಉತ್ತರಿಸಲಿಲ್ಲ. ಅರುಣ್ ಮುಂದುವರೆದ, ಹಣದ ಕಾರಣಕ್ಕಾಗಿ ಅಣ್ಣ ಈ ವಿವಾಹದಿಂದ ಹಿಂದೆ ಸರಿದಿದ್ದಾನೆಯಾದರೆ ಯಾವ ತಪ್ಪೂ ಮಾಡದ ನೀನು ಏಕೆ ದುಃಖಿಸಬೇಕು? ನಿನಗೆ ಒಪ್ಪಿಗೆಯಾದರೆ ನಾನು ನಿನ್ನನ್ನು ವಿವಾಹವಾಗಲು ಸಿದ್ಧನಿದ್ದೇನೆ. ಅನುರಾಧ ಆಘಾತಗೊಂಡಳು. ಆಕೆ ಬಾಗಿಲನ್ನು ನಿಧಾನವಾಗಿ ತೆರೆದಳು. ಕಣ್ಣುಗಳು ಕಲಗಿತ್ತು, ಮುಖವು ಬಿಳಿಚಿತ್ತು. ನೀವು ಏನು ಹೇಳುತ್ತಿದ್ದೀರಿ? ನಾನು ಗಂಭೀರವಾಗಿಯೇ ಹೇಳುತ್ತಿದ್ದೇನೆ. ಯಾರೇ ವಿರೋಧಿಸಿದರೂ ನಾನು ನಿನ್ನನ್ನು ಪತ್ನಿಯಾಗಿ ಸ್ವೀಕರಿಸಲು ಸಿದ್ಧನಿದ್ದೇನೆ. ನಿನಗೆ ಒಪ್ಪಿಗೆಯಾದರೆ ಮಾತ್ರ. ಅನುರಾಧನ ಕಣ್ಣುಗಳು ಮತ್ತೊಮ್ಮೆ ತುಂಬಿ ಬಂದವು. ಈ ಬಾರಿ ಅದು ದುಃಖದಿಂದಾಗಿರಲಿಲ್ಲ, ಒಂದು ಸಣ್ಣ ಆಶಾಕಿರಣದಿಂದಾಗಿತ್ತು. ಆಕೆಗೆ ನಂಬಲಾಗಲಿಲ್ಲ. ಈ ಲೋಕದಲ್ಲಿ ಇಂತಹ ಮನುಷ್ಯನಿರಬಹುದೇ? ಅರುಣನ ಮಾತುಗಳು ಅನುರಾಧನ ಮನೆಯಲ್ಲಿ ಮಿಂಚಿನಂತೆ ಕಾಣಿಸಿದವು. ರಾಘವನ್ ಮತ್ತು ಸಾವಿತ್ರಿ ಅರುಣನನ್ನು ಆಶ್ಚರ್ಯದಿಂದ ನೋಡಿದರು. ಮಗನೇನು ಏನು ಹೇಳುತ್ತಿರುವೆ? ನಿನ್ನ ಕುಟುಂಬದವರು ಒಪ್ಪುವರೇ? ರಾಘವನ್ ಆತಂಕದಿಂದ ಕೇಳಿದ.
ಅವರು ಒಪ್ಪದಿದ್ದರೂ ನಾನು ಈ ವಿವಾಹವನ್ನು ನಡೆಸುತ್ತೇನೆ. ಯಾವ ತಪ್ಪು ಮಾಡದ ಒಬ್ಬ ಹುಡುಗಿಯ ಜೀವನ ಒಡೆದಲು ನಾನು ಬಿಡುವುದಿಲ್ಲ ಎಂದು ಅರುಣ್ ದೃಢವಾಗಿ ಹೇಳಿದ. ಅವನ ಕಣ್ಣುಗಳಲ್ಲಿ ಸೈನಿಕನ ನಿಶ್ಚಯದ ದೃಢತೆ ತುಂಬಿತ್ತು. ಅನುರಾಧಗೆ ಏನು ಹೇಳಬೇಕೆಂದು ತಿಳಿಯಲಿಲ್ಲ. ಒಂದೆಡೆ ಅವಮಾನ, ಮತ್ತೊಂದೆಡೆ ಈ ಅನಿರೀಕ್ಷಿತ ಭರವಸೆ. ಆಕೆಗೆ ಅರುಣನನ್ನು ನಂಬಬಹುದೇ? ನನಗೆ ನನಗೆ ಕೊಂಚ ಸಮಯ ಬೇಕು, ಆಕೆ ನಡುಗುತ್ತಾ ಹೇಳಿದಳು. ಖಂಡಿತವಾಗಿಯೂ ಎಂದು ಅರುಣ್ ಒಪ್ಪಿದ. ಆದರೆ ಈ ವಿವಾಹ ನಾಳೆಯೇ ನಡೆಯಬೇಕು. ಅದಕ್ಕೆ ಬೇಕಾದ ಸಿದ್ಧತೆಗಳನ್ನು ಮಾಡೋಣ. ಅರುಣ್ ತನ್ನ ಮನೆಗೆ ಹಿಂತಿರುಗಿದ. ಮನೆಗೆ ತಲುಪಿದಾಗ ತನ್ನ ನಿರ್ಧಾರವನ್ನು ತಂದೆ ತಾಯಿಗಳಿಗೆ ಮತ್ತು ವಿವೇಕನಿಗೆ ತಿಳಿಸಿದ. ಏನಿದು ನಿನಗೆ ಭ್ರಾಂತಿಯೇ? ವರದಕ್ಷಿಣೆ ಕೊಡದ ಆ ಹುಡುಗಿಯನ್ನೇ ಕಟ್ಟಲು ಹೊರಟಿಯಾ? ನಮ್ಮ ಮಾನವನ್ನು ಕೆಡಿಸಲು ಬಯಸುವೆಯಾ ಎಂದು ಅವನ ತಂದೆ ಗರ್ಜಿಸಿದ. ಮಾನವು ಹಣದಲ್ಲಿಲ್ಲ, ಮಾನವೀಯತೆಯಲ್ಲಿದೆ ಎಂದು ಅರುಣ್ ಶಾಂತವಾಗಿ ಉತ್ತರಿಸಿದ. ನೀವು ಮಾಡಿದ್ದು ತಪ್ಪು. ಒಬ್ಬ ಹುಡುಗಿಯ ಜೀವನದೊಂದಿಗೆ ಆಟವಾಡಲು ನಿಮಗೆ ಅಧಿಕಾರವನ್ನು ಕೊಟ್ಟವರು ಯಾರು? ವಿವೇಕ್ ಅಸಹಾಯಕನಾಗಿ ನಿಂತಿದ್ದ. ಅರುಣನ ಧೈರ್ಯವನ್ನು ಕಂಡಾಗ ಅವನಿಗೆ ಅಸೂಯೆಯೂ ಅಪರಾಧ ಭಾವನೆಯೂ ಉಂಟಾಯಿತು. ಅರುಣನ ತಂದೆ ತಾಯಿಗಳು ಅವನನ್ನು ಶಪಿಸಿದರು. ನಿನಗೆ ಈ ಮನೆಯಲ್ಲಿ ಸ್ಥಾನವಿಲ್ಲ ಎಂದು ಅವರು ಹೇಳಿದರು. ನನ್ನ ಮನಸ್ಸಾಕ್ಷಿಯೇ ನನಗೆ ದೊಡ್ಡದು ಎಂದು ಅರುಣ್ ಹೇಳಿದ. ನಾನು ನನ್ನ ನಿರ್ಧಾರದಲ್ಲಿ ದೃಢವಾಗಿರುತ್ತೇನೆ. ಅರುಣ್ ಅನುರಾಧನ ಮನೆಗೆ ಹಿಂತಿರುಗಿದ. ಅನುರಾಧ, ನಿನ್ನ ನಿರ್ಧಾರವೇನು? ಅನುರಾಧನ ಮನಸ್ಸಿನಲ್ಲಿ ಹಲವು ಆಲೋಚನೆಗಳು ಕಾಡಿದವು. ಈ ಮನುಷ್ಯ ತನ್ನ ಕುಟುಂಬವನ್ನೇ ತಿರಸ್ಕರಿಸಲು ಸಿದ್ಧನಾಗಿದ್ದಾನೆ. ಈ ಧೈರ್ಯ, ಈ ಪ್ರೀತಿ, ಇದು ತನಗಾಗಿಯೇನೆ? ಆಕೆ ಅರುಣನ ಕಣ್ಣುಗಳಿಗೆ ದೃಷ್ಟಿ ಹಾಯಿಸಿದಳು. ಅಲ್ಲಿ ಆಕೆಗೆ ಆತ್ಮಾರ್ಥತೆಯೂ ಪ್ರೀತಿಯೂ ಕಾಣಿಸಿತು. ನಾನು ನಾನು ಸಿದ್ಧವಾಗಿದ್ದೇನೆ ಎಂದು ಆಕೆ ನಿಧಾನವಾಗಿ ಹೇಳಿದಳು. ಆಕೆಯ ಮಾತುಗಳನ್ನು ಕೇಳಿ ರಾಘವನ್ ಮತ್ತು ಸಾವಿತ್ರಿ ಆಶ್ವಾಸಗೊಂಡರು. ತಮ್ಮ ಮಗಳಿಗೆ ಒಳ್ಳೆಯ ಜೀವನ ಸಿಗಲಿದೆಯಲ್ಲವೇ? ಅರುಣ್ ಗ್ರಾಮದ ಪ್ರಮುಖರನ್ನು, ಚರ್ಚಿನ ವಿಕಾರಿಯನ್ನು ಸಂಪರ್ಕಿಸಿದ. ಆಗಿರುವ ಘಟನೆಗಳನ್ನು ಅವರಿಗೆ ತಿಳಿಸಿದ. ಎಲ್ಲರೂ ಅರುಣನ ಧೈರ್ಯವನ್ನು, ಮಾನವೀಯತೆಯನ್ನು ಶ್ಲಾಘಿಸಿದರು. ಈ ವಿವಾಹ ನಡೆಯಬೇಕು ಎಂದು ಅವರು ಏಕಮತದಿಂದ ಹೇಳಿದರು. ಹೀಗೆ ಮರುದಿನ ಸರಳವಾದ ಸಂಸ್ಕಾರಗಳೊಂದಿಗೆ ಅನುರಾಧ ಮತ್ತು ಅರುಣ್ ವಿವಾಹಿತರಾದರು. ದೊಡ್ಡ ಆಡಂಬರವೋ ಆಚರಣೆಯೋ ಇರಲಿಲ್ಲ. ಆದರೆ ಆ ವಿವಾಹವು ಅನೇಕ ಹೃದಯಗಳನ್ನು ಮುಟ್ಟಿತು. ವರದಕ್ಷಿಣೆ ಎಂಬ ಸಾಮಾಜಿಕ ಕೆಡುಕಿನ ವಿರುದ್ಧ ಒಂದು ಸಂದೇಶವಾಯಿತು. ಅರುಣನ ಕುಟುಂಬವು ಆ ವಿವಾಹದಿಂದ ದೂರವಿತ್ತು. ಆದರೆ ಗ್ರಾಮವೆಲ್ಲ ಅವರಿಗೆ ಬೆಂಬಲ ನೀಡಿತು. ಅನುರಾಧನ ಕಣ್ಣುಗಳು ತುಂಬಿ ಬಂದವು. ಈ ಬಾರಿ ಅದು ಸಂತೋಷದಿಂದಾಗಿತ್ತು. ಒಂದು ಕ್ಷಣದ ಮುಂಚೆ ಒಡೆದಿ ಹೋಗಿದ್ದ ತನ್ನ ಜೀವನವನ್ನು ಈ ಮನುಷ್ಯ ತಿರುಗಿ ಕೊಟ್ಟಿದ್ದಾನೆ.
ವಿವಾಹದ ನಂತರ ಅರುಣ್ ಮತ್ತು ಅನುರಾಧ ಅರುಣನ ಮನೆಗೆ ಹೋದರು. ಅಲ್ಲಿ ಅವರಿಗೆ ಒಂದು ತಣ್ಣನೆಯ ಸ್ವಾಗತ ಸಿಕ್ಕಿತು. ಅರುಣನ ತಂದೆತಾಯಿಗಳು ಅವರನ್ನು ಕಂಡರೂ ಕಾಣದಂತೆ ವರ್ತಿಸಿದರು. ವಿವೇಕ್ ಅವರ ಕಡೆಗೆ ನೋಡಲಿಲ್ಲ. ಅನುರಾಧನ ಮನಸ್ಸಿನಲ್ಲಿ ಭಯ ತುಂಬಿತು. ಈ ಮನೆಯಲ್ಲಿ ತಾನು ಹೇಗೆ ಬದುಕಲಿ? ಅರುಣ್ ಅನುರಾಧನ ಕೈಯನ್ನು ಗಟ್ಟಿಯಾಗಿ ಹಿಡಿದ. ಭಯಪಡಬೇಡ, ನಾನು ನಿನ್ನೊಂದಿಗಿದ್ದೇನೆ ಎಂದು ಅವನು ಆಕೆಯ ಕಿವಿಯಲ್ಲಿ ಗುನಗುನಿಸಿದ. ಅವರಿಗೆ ಒಂದು ಕೋಣೆಯನ್ನು ಕೊಡಲು ಅವನ ಕುಟುಂಬದವರು ಸಿದ್ಧರಿರಲಿಲ್ಲ. ಅರುಣ್ ತನ್ನ ಹಳೆಯ ಕೋಣೆಯಲ್ಲಿ ಆಕೆಯನ್ನು ಇರಿಸಿದ. ಊಟವನ್ನು ಅವರೇ ತಯಾರಿಸಿಕೊಂಡು ತಿನ್ನಬೇಕಾಯಿತು. ಪ್ರತಿದಿನವೂ ಮಾನಸಿಕ ಕಿರುಕುಳವನ್ನು ಎದುರಿಸಬೇಕಾಯಿತು. ಗೇಲಿಗಳು, ದೂಷಣೆಗಳು, ಒಂಟಿತನ. ವರದಕ್ಷಿಣೆ ಇಲ್ಲದವಳಿಗೆ ಇಲ್ಲಿ ಏನು ಸ್ಥಾನ ಎಂದು ಅರುಣನ ತಾಯಿ ಆಕೆಯನ್ನು ನೋಡಿ ತಿರಸ್ಕಾರದಿಂದ ಹೇಳುತ್ತಿದ್ದಳು. ನಿನಗೆ ಬೇರೆ ಎಲ್ಲಿಯೂ ಹೋಗಲು ಸ್ಥಳವಿಲ್ಲದ ಕಾರಣಕ್ಕಾಗಿಯೇ ಇಲ್ಲಿಗೆ ಬಂದೆಯಲ್ಲವೇ ಎಂದು ಅರುಣನ ತಂದೆ ಗೇಲಿ ಮಾಡಿದ. ಅನುರಾಧನ ಮನಸ್ಸು ಒಡೆದಿತು. ಆಕೆ ಹಲವು ಬಾರಿ ಅಳುತ್ತಿದ್ದಳು. ಆದರೆ ಅರುಣ್ ಆಕೆಯನ್ನು ಆಲಿಂಗಿಸಿದ. ನಾವು ಇದನ್ನು ಎದುರಿಸುತ್ತೇವೆ, ನಾನು ನಿನಗಾಗಿ ಹೊಸ ಲೋಕವನ್ನು ಸೃಷ್ಟಿಸುತ್ತೇನೆ ಎಂದು ಅವನು ಆಕೆಗೆ ಭರವಸೆ ನೀಡಿದ. ಅರುಣ್ ರಜೆ ಮುಗಿದ ನಂತರ ಸೈನಿಕ ಶಿಬಿರಕ್ಕೆ ಹಿಂತಿರುಗಲು ಸಿದ್ಧನಾದ. ಅನುರಾಧಗೆ ಅವನಿಂದ ಬೇರೆಯಾಗಿರಲು ಭಯವಾಯಿತು. ನಾನು ಒಂಟಿಯಾದರೆ ಏನು ಮಾಡಲಿ ಎಂದು ಆಕೆ ಕೇಳಿದಳು. ನೀನು ಒಂಟಿಯಲ್ಲ, ನಿನಗೆ ಧೈರ್ಯವಿದೆ. ನಾನು ನಿನಗಾಗಿ ಒಂದು ಮನೆಯನ್ನು ಕೊಂಡಿದ್ದೇನೆ, ಅಲ್ಲಿ ನೀನು ಸುರಕ್ಷಿತವಾಗಿರುವೆ ಎಂದು ಅರುಣ್ ಹೇಳಿದ. ಅವನು ತನ್ನ ಉಳಿತಾಯವನ್ನೆಲ್ಲ ಬಳಸಿ ಒಂದು ಸಣ್ಣ ಮನೆಯನ್ನು ಕೊಂಡಿದ್ದ. ಸೈನಿಕನಾಗಿದ್ದ ಕಾರಣ ಅವನಿಗೆ ಕಡಿಮೆ ಬಡ್ಡಿಯ ಸಾಲ ಸಿಕ್ಕಿತ್ತು. ನನ್ನನ್ನು ನಂಬು, ನಾನು ಎಂದಿಗೂ ನಿನ್ನನ್ನು ಒಂಟಿಯಾಗಿ ಬಿಡುವುದಿಲ್ಲ ಎಂದು ಅವನು ಆಕೆಯನ್ನು ಸಂತೈಸಿದ. ಹೀಗೆ ಅನುರಾಧ ಅರುಣನ ಮನೆಯಿಂದ ಆ ಹೊಸ ಮನೆಗೆ ತೆರಳಿದಳು. ಆಕೆಗೆ ಅದು ಒಂದು ದೊಡ್ಡ ಆಶ್ವಾಸವಾಗಿತ್ತು. ಸ್ವಂತದ ಒಂದು ಸ್ಥಳ, ಅಲ್ಲಿ ಆಕೆಗೆ ಶಾಂತಿಯಿಂದ ಬದುಕಲು ಸಾಧ್ಯವೆಂದು ಆಕೆ ವಿಶ್ವಾಸಿಸಿದಳು. ಅರುಣ್ ಸೈನಿಕ ಶಿಬಿರಕ್ಕೆ ಮರಳಿದ. ಆದರೆ ಪ್ರತಿದಿನವೂ ಆಕೆಯನ್ನು ಕರೆದು ಆಕೆಯ ಕುಶಲವನ್ನು ವಿಚಾರಿಸುತ್ತಿದ್ದ. ಅವನ ಪ್ರೀತಿಯೂ ಕಾಳಜಿಯೂ ಆಕೆಗೆ ಶಕ್ತಿಯನ್ನು ನೀಡಿತು. ಅರುಣನ ಕುಟುಂಬಕ್ಕೆ ಈ ವಿಷಯ ತಿಳಿದಾಗ ಕೋಪಗೊಂಡಿತು. ಅವನು ನಮ್ಮನ್ನು ತೊರೆದು ಹೋದ ಎಂದು ಅವರು ಹೇಳಿದರು. ಆದರೆ ಅರುಣ್ ಇದನ್ನೆಲ್ಲ ಕಾಳಜಿ ಮಾಡಲಿಲ್ಲ. ಅವನ ಗುರಿಯು ಅನುರಾಧಗೆ ಒಳ್ಳೆಯ ಜೀವನವನ್ನು ನೀಡುವುದಾಗಿತ್ತು. ಅರುಣ್ ರಜೆಗೆಂದು ಬಂದಾಗಲೆಲ್ಲ ಅನುರಾಧನ ಬಳಿಗೆ ಓಡಿಬಂದ. ಅವರು ಒಟ್ಟಿಗೆ ಹೊಸ ಮನೆಯನ್ನು ಸುಂದರಗೊಳಿಸಿದರು. ಒಂದು ಸಣ್ಣ ತೋಟವನ್ನು ರಚಿಸಿದರು, ಮನೆಗೆ ಬಣ್ಣ ಬಳಿದರು. ಅನುರಾಧ ಮನೆಯ ಸಮೀಪದಲ್ಲಿ ಒಂದು ಟೈಲರಿಂಗ್ ಅಂಗಡಿಯನ್ನು ಆರಂಭಿಸಿದಳು. ಆಕೆಗೆ ಟೈಲರಿಂಗ್ನಲ್ಲಿ ಒಳ್ಳೆಯ ಕೌಶಲವಿತ್ತು. ನಿಧಾನವಾಗಿ ಆಕೆಯ ವ್ಯಾಪಾರವು ಬೆಳೆಯಿತು. ಆಕೆ ಆರ್ಥಿಕವಾಗಿ ಸ್ವಾವಲಂಬಿಯಾದಳು. ಅರುಣನ ಸೈನಿಕ ಜೀವನವು ಅವನನ್ನು ಇನ್ನಷ್ಟು ಕರ್ಮಠನನ್ನಾಗಿಸಿತು.
ಅವನ ಧಾರ್ಮಿಕತೆಯೂ ಸತ್ಯನಿಷ್ಠೆಯೂ ಸಹಪಾಠಿಗಳಲ್ಲಿ ಗೌರವವನ್ನು ಗಳಿಸಿತು. ರಜೆಗೆ ಬಂದಾಗಲೆಲ್ಲ ಆಕೆಯೊಂದಿಗೆ ಸಮಯ ಕಳೆಯುತ್ತಿದ್ದ. ಅವರು ಪರಸ್ಪರ ಇನ್ನಷ್ಟು ಪ್ರೀತಿಸಿದರು. ಅವರ ಪ್ರೀತಿಯನ್ನು ಕಂಡು ಗ್ರಾಮದವರು ಆಶ್ಚರ್ಯಗೊಂಡರು. ವಿವೇಕನ ಜೀವನವು ಅಷ್ಟು ಸಂತೋಷಕರವಾಗಿರಲಿಲ್ಲ. ವರದಕ್ಷಿಣೆಯ ಕಾರಣಕ್ಕಾಗಿ ವಿವಾಹವನ್ನು ಮುರಿದಿದ್ದರಿಂದ ಅವನಿಗೆ ಒಳ್ಳೆಯ ವಿವಾಹದ ಪ್ರಸ್ತಾಪ ಸಿಗಲಿಲ್ಲ. ಅವನ ಕುಟುಂಬಕ್ಕೆ ಸಮಾಜದಲ್ಲಿ ಒಂಟಿತನವನ್ನು ಎದುರಿಸಬೇಕಾಯಿತು. ವಿವೇಕನಿಗೆ ನಿಧಾನವಾಗಿ ಅಪರಾಧ ಭಾವನೆ ಉಂಟಾಯಿತು. ಅನುರಾಧ ಮತ್ತು ಅರುಣನನ್ನು ಕಾಣುವಾಗ ತಲೆ ತಗ್ಗಿಸಿದ. ಒಂದು ದಿನ ಅರುಣನ ತಂದೆತಾಯಿಗಳಿಗೆ ಅನಾರೋಗ್ಯವಾಯಿತು. ಅವರನ್ನು ನೋಡಿಕೊಳ್ಳಲು ಯಾರೂ ಇರಲಿಲ್ಲ. ಅರುಣ್ ಅವರನ್ನು ಭೇಟಿಯಾಗಲು ಹೋದ. ಅನುರಾಧ ಕೂಡ ಅವನೊಂದಿಗೆ ಹೋದಳು. ಅನಾರೋಗ್ಯಗೊಂಡ ತಂದೆತಾಯಿಗಳನ್ನು ಅವರು ಪ್ರೀತಿಯಿಂದ ಪರಿಚರಿಸಿದರು. ಅವರ ಮನಸ್ಸಿನಲ್ಲಿ ಅರುಣ್ ಮತ್ತು ಅನುರಾಧನ ಬಗ್ಗೆ ಇದ್ದ ಕೋಪವು ನಿಧಾನವಾಗಿ ಕರಗತೊಡಗಿತು. ತಾವು ತಪ್ಪು ಮಾಡಿದ್ದೇವೆಂದು ಅವರಿಗೆ ತಿಳಿಯಿತು. ನಾವು ತಪ್ಪು ಮಾಡಿದೆವು ಮಗ ಎಂದು ಅರುಣನ ತಾಯಿ ಕಣ್ಣೀರಿನಿಂದ ಹೇಳಿದಳು. ನೀವು ನಮಗೆ ಕ್ಷಮೆ ಕೊಡಬೇಕು. ಅರುಣ್ ಮತ್ತು ಅನುರಾಧ ಅವರನ್ನು ಆಲಿಂಗಿಸಿದರು. ಪ್ರೀತಿಗೆ ಕ್ಷಮೆಯ ಅಗತ್ಯವಿಲ್ಲವೆಂದು ಅವರಿಗೆ ಗೊತ್ತಿತ್ತು. ಹೀಗೆ ಅರುಣ್ ಮತ್ತು ಅನುರಾಧ ತಮ್ಮದೇ ಆದ ಒಂದು ಸಣ್ಣ ಲೋಕವನ್ನು ಕಟ್ಟಿಕೊಂಡರು. ಅಲ್ಲಿ ಹಣಕ್ಕೆ ಸ್ಥಾನವಿರಲಿಲ್ಲ, ಪ್ರೀತಿಗೂ ವಿಶ್ವಾಸಕ್ಕೂ ಮಾತ್ರ ಸ್ಥಾನವಿತ್ತು. ಅವರಿಗೆ ಒಂದು ಮಗು ಜನಿಸಿತು. ಅವರ ಜೀವನವು ಪೂರ್ಣಗೊಂಡಿತು. ಈ ಕಥೆಯು ಒಂದು ದೊಡ್ಡ ಸಂದೇಶವನ್ನು ನೀಡುತ್ತದೆ. ವರದಕ್ಷಿಣೆಯು ಒಂದು ಸಾಮಾಜಿಕ ಕೆಡುಕು. ಹಣಕ್ಕಾಗಿ ಒಬ್ಬ ಹುಡುಗಿಯ ಜೀವನವನ್ನು ಒಡೆದಿರುವುದು ದೊಡ್ಡ ಪಾಪ. ಧೈರ್ಯ, ಪ್ರೀತಿ ಮತ್ತು ಸತ್ಯನಿಷ್ಠೆ ಇದ್ದರೆ ಯಾವುದೇ ಸಂಕಷ್ಟವನ್ನಾದರೂ ಎದುರಿಸಬಹುದು. ಒಬ್ಬ ಧೈರ್ಯವಂತ ವ್ಯಕ್ತಿ ಜೊತೆ ಇದ್ದರೆ ಯಾವ ಹೆಣ್ಣಿಗೂ ತಲೆ ತಗ್ಗಿಸಬೇಕಾಗಿಲ್ಲ. ವರದಕ್ಷಿಣೆಯ ದುರಾಸೆಗೆ ಮನಸ್ಸನ್ನು ಕಲ್ಲಾಗಿಸಿಕೊಂಡವರಿಗೆ ಈ ಕಥೆಯು ಒಂದು ಪಾಠವಾಗಲಿ.